ಗಂಡೈಕ್ಳಿಗೆ ನೈಂಟಿ, ಹೆಣ್ಮಕ್ಳಿಗೆ ನೈಟಿ.
ಅಮ್ಮ ಇದನ್ನ ನೈಟ್ ಡ್ರೆಸ್ಸು ನೈಟ್ ಡ್ರೆಸ್ಸು ಅಂತವ್ರೆ. ನೋಡಿ ಎಷ್ಟು ಚೆನ್ನಾಗಿದೆ. ಯುಗಾದಿ ಹಬ್ಬದ ಶುಭಾಶಯಗಳು.
ಅದೇ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ.
ಯಾರು ಒಳ್ಳೆ ಮಾತು ಮಾತಾಡೋ, ಎಲ್ಲ ಕೆಟ್ಟ ಮಾತೆ ಮಾತಾಡೋದು.
ಅದು ವಾಡಿಕೆ ಹೇಳೋದು ಅಷ್ಟೇ.
ಅದು ವಾಡಿಕೆ, ನಾವು ಹೂಡಿಕೆ.
ನನ್ನ ಮಕ್ಕಳದೆಲ್ಲ ತೋರಿಸಿ.
ಸೊ ಮಕ್ಕಳನ್ನ ತೋರಿಸ್ತೀನಿ, ಅವ್ರು ಏನೇನು ಸರ್ಕಸ್ ಮಾಡ್ತಾ ಇದ್ದಾರೆ ನೋಡ್ಕೊ ಬನ್ನಿ. ನಮ್ಮ ಅಜ್ಜಿ ಬಂದಿದ್ದಾರೆ, ಕಲ್ಲಂಗಡಿ ಅಂತ ಹಿಂಗೊಂದು ಕೂತಿದ್ದಾರೆ, ಅವ್ರು ಬರ್ತಾ ಇಲ್ಲ. ನಾನು ನಮ್ಮಮ್ಮ
ನಿನ್ನೆಲ್ಲ ಗ್ರಾಹಕರ ಮೇಳದಲ್ಲಿ ಫುಲ್ಲು ಚಿಂದಿ ಉಡಾಯಿಸಿದ್ದಾರೆ.
ಫುಲ್ ಜಾಲಿ ಮಾಡಿದ್ದಾರೆ. ಇವಾಗ ಅವ್ರು ಬರಲ್ಲ, ಅವ್ರು ಇಲ್ಲೇ ಇರ್ತಾರೆ.
ನಿಮ್ಮಪ್ಪ ಎಷ್ಟು ಕೊಟ್ಟರು ಹೇಳು.
ನಮ್ಮ ಅಪ್ಪನೂ ಇಲ್ಲೇ ಇರ್ತಾರೆ, ಅವರು ಬರಲ್ಲ shopping ಗೆ. ಓನ್ಲಿ ನಾನು ಅಮ್ಮ ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಇಲ್ಲಿ ಕೂತವ್ರೆ, ತೀಟೆ ಮಾಡ್ತಾ ಇದ್ದಾರೆ. ಬೇಸಿಕಲಿ ತೀಟೆ ಮಾಡ್ತಾ ಇದ್ದಾರೆ. ನಿನ್ಗೆ ಏನಂತ ಹೆಸರಿಟ್ಟಿದ್ದೀನಿ ನಾನು? ನಿನ್ಗೆ ನಾನು ಏನಂತ ಹೆಸರಿಟ್ಟಿದ್ದೀನಿ ಹೇಳು? ನಿನ್ನ ಹೆಸರು ಕೆಂಚ. ಕೆಂಚ ಎಲ್ಲರಿಗೂ ಹೊಡಿತಾಳೆ ಹಾಕೊಂಡು. ರೌಡಿ ನೀನು, ನಿದ್ದೆನೇ ಮಾಡ್ಬೇಡ, ಆಟ ಆಡು, ಬರೀ ಆಟ ಆಡು. ನೀನೇನೆ ಗೌರಿ, ಮಕ್ಳನ್ನೆಲ್ಲ ನೋಡ್ಕೊಂತೀಯಾ? ನಾನು ವಿಡಿಯೋ ಮಾಡ್ತಾ ಇದ್ದೀನಿ ನಿನ್ಗೆ ಅಂತ ಗೊತ್ತಾ? ನನ್ನೇ ನೋಡ್ತಾ ಇದೀಯಾ ನೀನು? ಗೊತ್ತಾ ನಿಂಗೆ ನಾನು ವಿಡಿಯೋ ಮಾಡ್ತಿರೋದು? ಕತ್ತೆಗಳ, ಚೋಟ್ ಮೆಣಸಿನ್ಕಾಯಿಗಳ, ಮುದ್ದೆಗಳ, ಎಷ್ಟು ಕ್ಯೂಟ್ ನೀನು ಕೆಂಚ. ಹಾ, ಎಲ್ಲ ಪಾಚುಣಿದಾರೆ ತಾನೆ? ಹ್ಮ್, ನೀನು ಪಾಚು, ನೀನ್ ಮಾತ್ರ ನಿದ್ದೆ ಮಾಡಲ್ಲ. ನಾವು ಹಬ್ಬದ ದಿನ ಸ್ನಾನ ಮಾಡ್ಕೊಂಡು, ಎಲ್ಲ ಮಕ್ಕಳು ಸ್ನಾನ ಮಾಡ್ಕೊಂಡು, ನಾವು ಸ್ನಾನ ಮಾಡ್ಕೊಂಡಿದೀವಿ.
ಮಕ್ಕಳು ಸ್ನಾನ ಮಾಡ್ಕೊಂಡವ್ರಂತೆ.
ಹಬ್ಬ ಅಲ್ವಾ, ಸೊ shopping ಹೋಗ್ತಾ ಇದೀವಿ. Let's go for shopping. ನಾವು ಹೋಗಿ ಬಂದು shopping ಎವ್ರಿ ಟೈಮ್ ತೋರ್ಸೋದೆ ಮಂತ್ರಿ ಮಾಲ್, ಬಿಟ್ರೆ ಎಲ್ಲೂ ಹೋಗಲ್ಲ
ನಮ್ಗೆ ಇಲ್ಲಿ ಕಂಫರ್ಟಬಲ್ ಆಗಿದೆ ಅಮ್ಮ.
ಅಷ್ಟೇ.
ಲಾಸ್ಟ್ ಟೈಮ್ ಎಚ್ ಎನ್ ಎಮ್ಗೆ ಹೋಗಿದ್ವಿ.
ಎಚ್ ಎನ್ ಅಂಡ್ ಎಮ್ಗೆಲ್ಲ ಹೋಗಲ್ಲ, ಸುಮ್ಮನೆ ಆಚೆ ನಿಂತ್ಕೊಂಡು ನೋಡೋದು. ಬಟ್ ಏನೇ ಅಂದರೂ ನನ್ನ ಸೈಜ್ಗೆ ಮಂತ್ರಿ ಮಾಲಲ್ಲಿ ನಮಗೆ ಶೋ ಆಫ್ ಬಿಟ್ಟರೆ ಯಾವುದು ಸೆಟ್ ಆಗಲ್ಲ. Best area for shopping. Let's go. ಇವತ್ತೇನೇನು by ಮಾಡ್ತೀವಿ ನೋಡೋಣ. ಸೊ ಈ ಥರ ಸ್ಟ್ರೈಟ್ ಕಟ್ ಪ್ಯಾಂಟ್ ತಗೊಂಡೆ, ಬಟ್ ಏನಂದರೆ ಹೊಟ್ಟೆ ಟೈಟು, ಸರಿಯಾಗಿ ಟೈಟ್ ಆಗ್ಬಿಟ್ಟೈತೆ. ಇದು ಕ್ರಾಟ್ ಸೆಟ್ ಅಂತ ಹೇಳ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ನಮ್ಮಮ್ಮ ಇದನ್ನ ನೈಟ್ ಡ್ರೆಸ್ಸು ನೈಟ್ ಡ್ರೆಸ್ಸು ಅಂತವ್ರೆ, ಚೆನ್ನಾಗಿಲ್ಲ ಅಂತೆ, ರಿಜೆಕ್ಟ್. ಇದು ಚೆನ್ನಾಗಿದೆ, ಇದು ನಮ್ಮಮ್ಮ ಒಪ್ತಿಲ್ಲ. ಸ್ಕರ್ಟು ನೋಡಿ ಎಷ್ಟು ಚೆನ್ನಾಗಿದೆ, ಒಪ್ತಾ ಇಲ್ಲ ನಮ್ಮಮ್ಮ. ಶೋ ಆಫಲ್ಲಿ ಆಗಿಲ್ಲ ಅಂದ್ಬಿಟ್ಟು ಟ್ರೆಂಡ್ಸಿಗೆ ಬಂದ್ವಿ. ಇಲ್ಲಿ ನೋಡಿ, ಹ್ಞೂ ಚೆನ್ನಾಗಿಲ್ಲ. ಓಕೆ, ಸೊ ಫ್ರಾಕ್ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ರೆಡ್ ಆ್ಯಂಡ್ ಆರೆಂಜ್ ಮಿಕ್ಸ್ ನೋಡಿ ಚೆನ್ನಾಗಿದೆಯಾ? ಇಷ್ಟು ಡ್ರೆಸ್ಸಲ್ಲಿ ನನಗೆ ಇದೊಂದು ಶರ್ಟ್ ಇಷ್ಟ ಆಯಿತು. ಓ ಆಲ್ರೆಡಿ ಗ್ಯಾರಿಫೀಲ್ಡ್ ಚೆನ್ನಾಗಲ್ಲ ಶರ್ಟ್, ಟೀ ಶರ್ಟ್.
ಇದು ನೋಡಿ ಎಷ್ಟು ಚೆನ್ನಾಗಿದೆ, ಯೆಲ್ಲೋ ಕಲರ್ ಟಾಪ್ ಚೆನ್ನಾಗಿದೆ ಅಲ್ಲ, ಲೂಸ್ ಆಗಿದೆ. ಇದು ನೋಡಿ ಪಿಂಕ್ ಕಲರ್ ಎಷ್ಟು ಚೆನ್ನಾಗಿದೆ, ಸಿಂಪಲ್ ಆಗಿ ನೈಸ್. ಶೋರೂಮ್ಗೆಲ್ಲ ನಿಂಗಾಗಲ್ಲ. ನೋಡ ಬಟ್ಟೆ ಶಾಪ್ ಚೆನ್ನಾಗಿದೆ. ಇವತ್ತು ನನಗೆ ಬಟ್ಟೆ ಸಿಕ್ತು, ಆದರೆ ನಮ್ಮಮ್ಮಂಗೆ ಬಟ್ಟೆ ಸಿಕ್ಲಿಲ್ಲ.
ಏನ್ ಬೆಂಗಳೂರಲ್ಲಿ ಸಿಗ್ಮೇಲೆ ಸಿಗ್ದಿರ ನಂಗೆ ಬೇಜಾರು ಮಾಡ್ಕೊತಿದ್ಯಲ್ಲ. ಸಿಗುತ್ತೆ ಬಾ.
ನನಗೆ ನನಗೆ ಸಿಗಲ್ಲ ಸಿಗಲ್ಲ ಅನ್ಕೊಂಡು ಹೋದ್ವಿ, ನನಗೆ ಮೂರು ಬಟ್ಟೆ ಸಿಕ್ತು. ತೋರಿಸ್ತೀನಿ ಮನೆಗೆ ಹೋದ್ಮೇಲೆ.
ಹೌದು,
ನಮ್ಮಮ್ಮಂಗೆ ಸಿಕ್ಲಿಲ್ಲ, ನಮ್ಮಮ್ಮಂಗೆ ಇನ್ನೊಂದು ದಿನ ಹಬ್ಬ ಆದ್ಮೇಲೆ shopping.
ನನಗೆ ಇಷ್ಟ ಆಗ್ಲಿಲ್ಲ, ಸಿಕ್ತು ಇಷ್ಟ ಆಗಿಲ್ಲ ನನಗೆ, ಕಲೆಕ್ಷನ್ ಇಷ್ಟ ಆಗಿಲ್ಲ.
ಹಾಂ, ಕಲರ್ಸ್ ಇಷ್ಟ ಆಗ್ತಿಲ್ಲ.
ಏನು ಆರೇಳು ಸಾವಿರ ರೂಪಾಯಿ ಒಂದು ಟಾಪ್ ಕೊಡ್ತಾರ ಹೋಗಮ್ಮ.
ಹ್ಞೂ, ಆರು ಸಾವಿರ ರೂಪಾಯಿ ಏಳು ಸಾವಿರ ರೂಪಾಯಿ ಅಂತೆ ಒನ್ ಟಾಪ್ ಯಾವಂತಕ್ಕಂತಾನೆ.
ಹಾ, ನನ್ನ ಮಕ್ಳು ಮೂರು ತಿಂಗಳು ಅಡುಗೆ ಬರ್ತದೆ, ರೇಷನ್ ಬರುತ್ತೆ ಮಕ್ಕಳಿಗೆ.
So to be continued shopping. ಹಾಂ, ಇವಾಗ ಹೋಗೋಣ ಮನೆಗೆ.
ಹಾ,
ಹಬ್ಬಕ್ಕೆ ನಮ್ಮ ಗೌರಿ ಸೊಪ್ಪು ಮಾರ್ತಾ ಇದ್ದಾಳೆ. ಸೊಪ್ಪು ಬೇಕಾಗಿರುವವರು ಗೌರಿಯನ್ನು ಸಂಪರ್ಕಿಸಿ. ಗೌರಮ್ಮ, ಸೊಪ್ಪು ಮಾರ್ತಾ ಇದ್ದೀರಮ್ಮ ಹಬ್ಬಕ್ಕೆ? ಗುಡ್ಡೋಗಿದ್ದೀರಮ್ಮ ನೀವು? ಹ್ಞೂ, ತಗೋ ಕೊಡು ನನಗೆ ಸೊಪ್ಪು ಕೊಡು, ಸೊಪ್ಪು ಕೊಡು ನನಗೆ, ಸೊಪ್ಪು ಸೊಪ್ಪು ಕೊಡೆ ಗೌರಿ, ಸೊಪ್ಪು ಕೊಡೆ ಗೌರಿ. ಬರೀ ಬೇವೆ ಸಿಕ್ಕಿದೆ ಮಮ್ಮಿ.
ಆರೋಗ್ಯಕ್ಕೆ ಒಳ್ಳೇದು ತಿನ್ನು,
ಥೂ ಪಾ, ಈ ವರ್ಷ ಎಲ್ಲ ಕಹಿ ಕಹಿಯಾಗಿರ್ಲಿ ಅಂತ
ಹಂಗೆಲ್ಲ ಅನ್ಬೇಡ್ದು, ಆರೋಗ್ಯಕ್ಕೆ ಒಳ್ಳೇದು.
ಒಂಚೂರು ಬೆಲ್ಲ ಸಿಕ್ಕಿಲ್ವಲ್ಲ ನನಗೆ. ಎಲ್ಲರಿಗೂ ಬೇವು ಬೆಲ್ಲ ಕೊಟ್ಟು, ಅಂದರೆ ನಂಗೆ ಮಾತ್ರ ಬೇ ಬೇವು ಕೊಟ್ಟರು, ಬೆಲ್ಲ ಇಲ್ಲ. ಕಹಿ. ನಿನ್ನೆ ಈ ಯೆಲ್ಲೋ ಕಲರ್ ಡ್ರೆಸ್ ತೋರಿಸಿದ್ನಲ್ಲ, ಇದೊಂದು ಡ್ರೆಸ್ ತೊಗೊಂಡಿದ್ದು. ಇದಕ್ಕೆ ಸಿಕ್ಸ್ ಸೆವೆನ್ ಹಂಡ್ರೆಡ್ ರುಪೀಸ್, ಓಕೆನಾ? ಸೊ ಇದೊಂದು. ಆಮೇಲೆ ರೆಡ್ ಫ್ರಾಕ್ ಒಂದು ಹಾಕೊಂಡು ತೋರಿಸ್ದೆ ಗೊತ್ತಾ ನಾನು, ಈ ರೆಡ್ ಫ್ರಾಕ್ ಒಂದು ತೊಗೊಂಡೆ, ಇದು ಸಾವಿರದ ಮುನ್ನೂರು ರೂಪಾಯಿ. ಇದಾದಮೇಲೆ ನನಗೆ ಈ ಟೀ ಶರ್ಟ್ ಭಾರಿ ಇಷ್ಟ ಆಯಿತು. ಇಲ್ಲಿ ನೋಡಿ, ಟೀ ಶರ್ಟ್ ಸಖತ್ ಇಷ್ಟ ಆಯ್ತು ನನಗೆ, ಗ್ಯಾರಿ ಫೀಟ್. ಇದು ತೊಗೊಂಡೆ, ಇದು ಪ್ರೈಸು ತ್ರೀ ಹಂಡ್ರೆಡ್ ರುಪೀಸ್. ನೋಡಿ, ಈ ಟೀ ಶರ್ಟ್ ಮಾತ್ರ ನಾನು ಬಲೆ ಇಷ್ಟ ಆಗೋಯ್ತು. ಸೊ ಈ ಮೂರು ಡ್ರೆಸ್ಸು ತೊಗೊಂಡಿದ್ದು ನಾನು ನಿನ್ನೆ, ಎರಡು ಸಾವಿರದ ಮುನ್ನೂರು ರೂಪಾಯಿ ಆಯಿತು ಮೂರು ಸೇರಿ. ಸೊ ಇವಾಗ ನಮ್ಮ ಮನೇಲಿ ಒಬ್ಬಟ್ಟು ಮಾಡಿದ್ದಾರೆ ಅಂತ ಅನ್ಕೋಬೇಡಿ, ಒಬ್ಬಟ್ಟು ನಮ್ಮಮ್ಮ ಮಾಡಲ್ಲ. ನಾವು ಅದಕ್ಕೆ ನೂರೈವತ್ತು ರೂಪಾಯಿ ನೂರಿಪ್ಪತ್ತು ರೂಪಾಯಿ ಕೊಟ್ಬಿಟ್ಟು
ಎಷ್ಟು ಖಾರ ಆಗಲಿ ಒಂದು ಒಬ್ಬಟ್ಟು ಎಷ್ಟು ರೇಟ್ ಹೇಳು ಫಸ್ಟು, ಅಷ್ಟೇ ಹೇಳು.
ಇಪ್ಪತ್ತೆರಡು ರೂಪಾಯಿ ಒಂದು ಒಬ್ಬಟ್ಟು. ನೋಡಿ, ಹೋಳಿಗೆ ಮನೆಯಿಂದ ಶಿಸ್ತಾಗಿ ಒಬ್ಬಟ್ಟು ತಗೊಂಬಂದಿರೋದು. ಯಾರು ಟೈಮ್ ವೇಸ್ಟ್ ಮಾಡ್ತಾರೆ, ಯಾರು ಎಷ್ಟೊಂದೆಲ್ಲ ಖರ್ಚು ಮಾಡ್ತಾರೆ? ಇಪ್ಪತ್ತೆರಡು ರೂಪಾಯಿ ಒಂದು ಒಬ್ಬಟ್ಟು. ನೀವು ಮನೇಲಿ ಮಾಡಿದ್ರೆ ಒಂದು ಮೂವತ್ತು ರೂಪಾಯಿ ಬೀಳುತ್ತಾ ಒಂದು ಒಬ್ಬಟ್ಟು? ಒಂದು ಒಂದು ಕರೆಕ್ಟಾಗಿ ಹೇಳು, ಮೂವತ್ತು ರೂಪಾಯಿ ಬೀಳುತ್ತಾ?
ಕಡಿಮೆ ಬಿಡು.
ಕ ಇನ್ನೂ ಕಡಿಮೆ ಬೀಳುತ್ತಾ? ಆದರೆ ಟೈಮು ಅರ್ಧ ದಿನ ಮಡಗಬೇಕಾ?
ಈ ಕಾಲು ಸೊಂಟ.
ನೋವು ಬರುತ್ತೆ.
ಗ್ಯಾಸ್ ವೇಸ್ಟಾ? ಅದಕ್ಕೆ ಇಪ್ಪತ್ತೆರಡು ರೂಪಾಯಿ ಕೊಟ್ಟು ಒಂದು ಒಬ್ಬಟ್ಟು ತನ್ನಿ, ಬಿಸಿ ಮಾಡ್ಕೊಂಡು ಉಣ್ಣಿ, ಹಬ್ಬ ಮುಗೀತು, ಕ್ಲೋಜು. ಇದು ಎರಡು ಒಬ್ಬಟ್ಟು ತಿನ್ನೋಕೆ ಮನೆಯೆಲ್ಲ ಧೂಳು ಹೊಡಿಬೇಕಂತೆ, ಮಾಡೋಕ್ಕೆ ಯಾಮೇ ಇಲ್ಲ. ದಿನ ಮನೆ ನೀಟಾಗಿ ಇಕ್ಕೊಂಡ್ರೆ ಹಬ್ಬಕ್ಕೆ ಏನಕ್ಕೆ ಧೂಳು ಹೊಡಿಬೇಕು? ನೀವು ಮನೆ ಕ್ಲೀನ್ ಮಾಡಲ್ಲ, ಅದಕ್ಕೆ ಹಬ್ಬದ ಹಿಂದಿನ ದಿನ ಧೂಳು ಹೊಡಿತೀರಾ ಅಷ್ಟೇ. ಕರೆಕ್ಟ್ ಅಲ್ವಮ್ಮ?
ಗೊತ್ತಿಲ್ಲಮ್ಮ ನನಗೆ.
ಲಾಜಿಕ್ ಅಲ್ವಮ್ಮ ಅದು?
ದಿನ ಸ್ನಾನ ಮಾಡಿದ್ರೆ ಕೊಳೆ ತುಂಬಲ್ವಾ?
ತುಂಬುತ್ತೆ. ನೀ ದಿನ ಕಸ ಹೊಡಿಯಲ್ವಾ, ಮನೆ ಒರ್ಸಲ್ವಾ ಹೇಳು?
ಮತ್ತೆ
ಮತ್ತೆ ಏನು ಹಬ್ಬದ ದಿನ ದೊಡ್ಡದಾಗ ಹಾಕೋದು?
ಎಲ್ಲ ಸೇಮೆ. ಹೊಸ ವರ್ಷನ ಹೊಸ ಹೊಸದಾಗಿ ಬಟ್ಟೆ ಹಾಕೊಂಡು ಕ್ಲೀನ್ ಮಾಡಿ.
ಆ ಯಾ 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 ಹಂಗೆ ನೆನ್ನೆ ಬಟ್ಟೆನೂ ಸಿಕ್ಕಿಲ್ಲ ಬಿಡಿ. ನಾನು ತಗೊಂಡಿದ್ದ ಬಟ್ಟೆ ನಾನು ತಗೊಂಡಿದ್ರು ನಾನು ಚಡ್ಡಿ ಶರ್ಟಲ್ಲೇ ಇದ್ದೀನಿ. ಯಾಕಂದರೆ ಇದಕ್ಕಿಂತ ನೆಮ್ಮದಿ ಜೀವನದಲ್ಲಿ ಯಾವುದೂ ಇಲ್ಲ. ಚಡ್ಡಿ ಶರ್ಟೇ ನೆಮ್ಮದಿ ನಮಗೆ.
ನಮ್ದು ಅಷ್ಟೇ, ನಮ್ದು ಅಷ್ಟೇ. ನೈಂಟಿ ಹಾಕೊಳ್ಳೋಕ್ಕಿಂತ ಈ ನೈಟಿ ಇದೆಯಲ್ಲ, ಅದರಷ್ಟು ನೆಮ್ಮದಿ ಇನ್ಯಾವುದೂ ಇಲ್ಲ. ಗಂಡಕ್ಳಿಗೆ ನೈಂಟಿ, ಹೆಣ್ಮಕ್ಳಿಗೆ ನೈಟಿ ಅಷ್ಟೇ.
ಹಾಂ, ಸಿಕ್ತು ಟ್ರಲ್ ಕಂಟೆಂಟು. ಓಕೆ, ಈಗ ನಮ್ಮ ಅಜ್ಜಿ ಬ್ಯಾಟಿಂಗ್ ಮಾಡ್ತಾವ್ರೆ, ಅದ್ರ ಜೊತೆಗೆ ಗೌರಿನೂ ಬ್ಯಾಟಿಂಗು, ಒಬ್ಬಟ್ಟು.
ಹೇಗಿದೆ ಕೇಳಿದ್ರಾ?
ಅಜ್ಜಿ ಮೊಮ್ಮಗಳು ಒಬ್ಬಟ್ಟು ತಿಂತಾ ಇದ್ದಾರೆ. ತಿನ್ನಿ. ನಮ್ಮ ದಡಮ್ಮ ಬಂದಿದ್ದಾರೆ ಹಬ್ಬಕ್ಕೆ. ನೋಡಿ ಎಲ್ಲ ಪೀಸಾಗಿ ನೈಟಿ. ಆದರೆ ನಮ್ಮ ಅಜ್ಜಿ ಮಾತ್ರ ನಾನು ತೆಕೊಟ್ಟೆ ಸೀರೆ ಹಬ್ಬಕ್ಕೆ ಅಂದ್ಬಿಟ್ಟು ಸೀರೆ ಉಟ್ಕೊಂಡವ್ರೆ, ಜಾಲಿ ಮಾಡ್ತಾವ್ರೆಲ್ಲ. ಏನೋ ಇವತ್ತು ಸ್ಪೆಷಲ್ಲು ನಮ್ಮ ಮನೇಲಿ ಹಬ್ಬದ ಅಡುಗೆ, ಅಂಗಡಿ ಹೋಳಿಗೆ, ಮನೆಯದು.
ಮರ್ಯಾದೆ ನಮ್ದು ಎಲ್ಲ ಹೋಯ್ತು. ಒಟ್ನಲ್ಲಿ ಒಬ್ಬಟ್ಟ ಅದೇ ಹೇಳು. ನಮ್ಮಮ್ಮ ಮಾಡಿದ್ರ ಅಂಗಡಿಲಿ ಮಾಡಿದ್ರ ಬೇಡ ಲೆಕ್ಕ.
ಇಲ್ಲೇನಾದ್ರೂ ಇಟ್ಬಿಡು ಸೆಂಟ್ರಿಗೆ ಕರೆಕ್ಟಾಗಿ ಪ್ಲೇಟಿಂಗು.
ಹಪ್ಳ ಕರ್ದಿಲ್ಲ,
ಹಾಂ, ಏನಾದರೂ ಇಡು ಸೆಂಟ್ರಿಗೆ, ತಟ್ಟೆ ಖಾಲಿ ಆಯಿತು.
ಬಾಳೆಲಿ ಇಟ್ಬಿಡ್ತೀನಿ.
ಮಜ್ಜಿಗೆ ಇಡು. ಇಷ್ಟಾಯಿತು, ಇವಾಗ ತಿನ್ನೋದಷ್ಟೇ.
ಅಯ್ಯೋ ರಾಮ ರಾಮ.
ಹೋಳಿಗೆ, ಕೋಸಂಬರಿ, ಎರಡು ಥರ ಕೋಸಂಬರಿ, ಉಪ್ಪಿನಕಾಯಿ ಅಂಗಡಿದು, ಚಿತ್ರಾನ್ನ ಮನೆಯದು, ಮಾವಿನಕಾಯಿ ಅಂಗಡಿದು, ಅನ್ನ, ಬೇಳೆ ಸಾರು, ತವ್ವೆ, ಹಬ್ಬದ ಅಡುಗೆ ಕ್ಲೋಸ್.
ಇಲ್ಲ ಅಕ್ಕಿನೂ ಅಷ್ಟೇ ಅಂಗಡಿ ನಾನು ತಯಾರು ಮಾಡ್ಲಾ ಪಾಕದು.
ಸೊ ಇದು ನಮ್ಮ ಮನೆಯ ಹಬ್ಬದ ಅಡುಗೆ ಫಿನಿಶ್. ಊಟ ಮಾಡಿ ಎಲ್ಲರೂ ಮಲ್ಕೊಳ್ಳಿ. ಮಕ್ಕಳು ಕುಸ್ತಿ ಆಡ್ತಾ ಇದ್ದಾರೆ.
ರಂಜಾನ್ ಮಾಡೋ ನಾಳೆ ಹಬ್ಬ ರಂಜಾನ್ ಮಾಡಿ.
ನಾಳೆ ರಂಜಾನ್ ಮಾಡೋರು ಹ್ಯಾಪಿ ರಂಜಾನ್, ರಂಜಾನ್ ಮಾಡೋರ್ಗೆ ಹ್ಯಾಪಿ ರಂಜಾನ್, ಇವತ್ತು ಯುಗಾದಿ ಮಾಡೋರ್ಗೆ ಹ್ಯಾಪಿ ಯುಗಾದಿ. ಇದು ನಮ್ಮ ಕಡೆಯಿಂದ, ನಮ್ಮ ಮನೆಯವ್ರ ಕಡೆಯಿಂದ ಎಲ್ಲ ಜಾಲಿ ಮಾಡಿ ಚೆನ್ನಾಗಿ ಉಂಡಿ ಮಲಿಕೊಳ್ಳಿ. ಇಷ್ಟೇ ಜೀವನ, ಫುಲ್ ಜಾಲಿ.